ಓಂ ಶಾಂತಿ. ಮುರಳಿ ದಿನಾಂಕ 1/8/25. ಮುರಳಿ ಮಹಾವಾಕ್ಯಗಳು. मीठे बच्चे, बाबा को तुम बच्चे ही प्यारे हो। बाबा तुम्हें ही सुधारने के लिए श्रीमत देते हैं। सदा ईश्वरीय मत पर चल स्वयं को पवित्र बनाओ। ಮಧುರ ಮಕ್ಕಳೇ, ಬಾಬಾರವರಿಗೆ ತಾವು ಮಕ್ಕಳೇ ಬಹಳ ಪ್ರಿಯರಾಗಿದ್ದೀರಿ. ಬಾಬಾ ತಮಗೇನೇ ಸುಧಾರಿಸೋದಕ್ಕಾಗಿ ಶ್ರೀಮತ ಕೊಡಲು ಬಂದಿದ್ದಾರೆ. ಸದಾ ಈಶ್ವರೀಯ ಮತದಂತೆ ನಡೆದು ಸ್ವಯಂ ತಮ್ಮನ್ನು ಪವಿತ್ರ ಮಾಡಿಕೊಡ್ರಿ. ಪರಮಾತ್ಮ ಪ್ರೇಮದ ಸಾಗರ, ಪ್ರೀತಿಯ ಸಾಗರ ಬಾಬಾ. ಬಾವನಿಗೆ ಅವ್ರ ಮಕ್ಕಳು ಅಂದರೆ ಬಹಳ ಪ್ರೀತಿ. ಯಾವ ಮಕ್ಕಳು? ಕ್ಯಾರೆಕ್ಟರ್ ಕಾನ್ಷಿಯಸ್ ಇರುವಂಥ BK ಮಕ್ಕಳಾಗಲಿ ಬ್ರಾಹ್ಮಣ ಮಕ್ಕಳಾಗಿ ಆಗಲಿ ಅಲ್ಲ. ಬಾಬಾಗೆ ನಿರಾಕಾರ ಆತ್ಮಿಕ ಸ್ವರೂಪದಲ್ಲಿ ಇರುವಂತಹ ಜಾಗೃತಗೊಂಡಂತಹ ಆತ್ಮಾರೂಪಿ ಮಕ್ಕಳೇನಿದ್ದಾರೆ, ಬಾಬಾಗೆ ಬಹಳ ಬಹಳ ಪ್ರೀತಿ ಇದೆ. ಅದಕ್ಕಾಗಿ ಬಾಬಾ ಮಕ್ಕಳಿಗೆ ಸುಧಾರಿಸ್ಲಿಕ್ಕೆ ಬಂದಿದ್ದಾರೆ. ಸುಧಾರಣೆ ಮಾಡುವುದು ಏನನ್ನ? ಆತ್ಮ ಮೂಲತಃ ಕಂಪ್ಲೀಟ್ ಇದೆ, ನಿರಾಕಾರ ಇದೆ, ಸತ್ತಿದೆ, ಅಖಂಡ ಇದೆ. ಅಂದಮೇಲೆ ಸುಧಾರಣೆ ಮಾಡೋದು ಮನಸ್ಸಿಗೆ. ಯಾಕಂದರೆ ಈ ಮನಸ್ಸೇ ಮಾಯೆಗೆ ವಶೀಭೂತ ಆಗಿದೆ, ಆತ್ಮನಿಂದ ಅಗಲಿದೆ, ಮತ್ತು ಪತೀತಪನದ ಒಂದು ಸ್ಮೃತಿಯನ್ನು ತುಂಬಿಕೊಂಡಿದೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ನಾನು ನಿಮ್ಮನ್ನು ಸುಧಾರಿಸಲಿಕ್ಕೆ ಬಂದಿದ್ದೀನಿ, ಅದಕ್ಕಾಗಿ ಶ್ರೀಮತವನ್ನು ಕೊಡ್ತಾ ಇದ್ದೀನಿ. ಸದಾ ಈಶ್ವರ ತಂದೆಯ ಮತದಂತೆ ನಡೆದು ಸ್ವಯಂವನ್ನು ತಮ್ಮನ್ನು ತಾವು ಪವಿತ್ರರನ್ನಾಗಿ ಮಾಡಿಕೊಡ್ರಿ. ತಮ್ಮನ್ನು ಪವಿತ್ರ ಮಾಡ್ಕೊಳ್ಳೋದು ಅಂದರೆ ಯಾವ ಮನಸ್ಸು ತನ್ನ ಸತ್ಯ ಆತ್ಮಸ್ಥಿತಿಯನ್ನು ಮರೆತು ದೇಹ, ದೇಹದ ಸಂಬಂಧ, ರೋಲ್ ಕಾನ್ಷಿಯಸ್, ಕರ್ಮ ಕಾನ್ಷಿಯಸ್ ಅಥವಾ ಬಾಡಿ ಕಾನ್ಷಿಯಸ್ನಲ್ಲಿ ಬಂದು ತನಗೆ ಆ ಅನುಭವ ಮಾಡ್ತಾ ಇದೆಯಲ್ಲ, ಇದಕ್ಕಾಗಿ ಅಪವಿತ್ರತೆ ಅಂತಾರೆ ಬಾಬಾ. ಆ ಸ್ಮೃತಿಗಳಿಂದ ಮುಕ್ತ ಆಗಿ ತನ್ನ ಮೂಲ ಆತ್ಮಸ್ಥಿತಿಯಲ್ಲಿ ಸ್ಥಿತ ಆಗುವುದ, ಸತ್ಯದಲ್ಲಿ ಇರುವುದೇ ಬಾಬಾ ಹೇಳ್ತಾರೆ ಪವಿತ್ರರಾಗೋದು. ಅದಕ್ಕೆ ಈಶ್ವರ್ಯ ಮತದಂತೆ ನಾವು ಎಷ್ಟು ನಡಿತೀವಿ ಅಷ್ಟು ಸ್ವಯಂ ನಮಗೆ ನಾವೇ ಪವಿತ್ರರನ್ನಾಗಿ ಮಾಡಿಕೊಳ್ತೀವಿ. ಅಷ್ಟೇ ಪರಮಾತ್ಮನ ಪ್ರೀತಿಗೂ ಕೂಡ ಪಾತ್ರರಾಗ್ತೀವಿ. ಪ್ರಶ್ನೆ: ವಿಶ್ವ ಮೇ ಶಾಂತಿ ಕಿ ಸ್ಥಾಪನಾ ಕಬ್ और ಕಿಸ್ ವಿಧಿ ಸೆ ಹೋತಿ ಹೈ? ವಿಶ್ವದಲ್ಲಿ ಶಾಂತಿಯ ಸ್ಥಾಪನೆ ಯಾವಾಗ ಮತ್ತು ಯಾವ ವಿಧಿಯಿಂದ ಆಗುತ್ತದೆ? ಮುರಳಿಯ ಪ್ರಶ್ನೆ: ವಿಶ್ವ ಮೇ ಶಾಂತಿ ಕಿ ಸ್ಥಾಪನಾ ಕಬ್ और ಕಿಸ್ ವಿಧಿ ಸೆ ಹೋತಿ ಹೈ? ವಿಶ್ವದಲ್ಲಿ ಶಾಂತಿಯ ಸ್ಥಾಪನೆ ಯಾವಾಗ ಮತ್ತು ಯಾವ ವಿಧಿಯಿಂದ ಆಗುತ್ತದೆ? ಉತ್ತರ: ತುಮ್ ಜಾನ್ತೆ ಹೋ ವಿಶ್ವ ಮೇ ಶಾಂತಿ ತೋ ಮಹಾಭಾರತ್ ಲಡಾಯಿ ಕೆ ಬಾದ್ ಹಿ ಹೋತಿ ಹೈ.
ಲೇಕಿನ್ ಉಸ್ಕೆ ಲಿಯೇ ತುಮ್ಹೆ ಪಹಲೆ ಸೆ ಹಿ ತಯಾರ್ ಹೋನಾ ಹೈ. ತಾವು ತಿಳ್ಕೊಂಡಿದ್ದೀರಲ್ಲ, ವಿಶ್ವದಲ್ಲಿ ಶಾಂತಿಯು ಮಹಾಭಾರತದ ಯುದ್ಧದ ನಂತರವೇ ಆಗೋದು. ಆದರೆ ಅದಕ್ಕಾಗಿ ತಾವು ತಮ್ಮನ್ನು ತಯಾರು ಮಾಡಿಕೊಂಡಿರಬೇಕು. ಅಪ್ನಿ ಕರ್ಮಾತೀತ ಅವಸ್ಥಾ ಬನಾನೆ ಕಿ ಮೆಹನತ್ ಕರ್ನಿ ಹೈ. ಯಾವ ತಯಾರಿ ಮಾಡ್ಕೋಬೇಕಾಗಿದೆ? ತಮ್ಮ ಕರ್ಮಾತೀತ ಅವಸ್ಥಾ ಮಾಡ್ಕೊಳ್ಳುವಂಥ ಪರಿಶ್ರಮ ಪಡಬೇಕಿದೆ. ಸೊ ಬಾಬಾ ಹೇಳ್ತಾರೆ, ಮಕ್ಕಳೇ ನೀವೀಗಾಗಲೇ ತಿಳ್ಕೊಂಡಿದ್ದೀರಲ್ಲ, ವಿಶ್ವದಲ್ಲಿ ಶಾಂತಿ, ಶಾಂತಿ ಅಂದರೆ ಯಾವ ಸಮಯದೊಳಗೆ ಆ ಸ್ಥಾನದಲ್ಲಿ ಸಂಪೂರ್ಣ ಬಾಬನ್ ಸಮಾನ್ ತನ್ನ ಸತ್ಯ ಆತ್ಮಿಕ ಸ್ಥಿತಿ, ಅರ್ಥಾತ್ ವಿಚಾರಗಳಿಂದಲೂ ಮುಕ್ತ ಆಗಿರುವಂಥ ಸೈಲೆಂಟ್ ಬೀಯಿಂಗ್ ಆಗಿ ತನ್ನ ಸೈಲೆನ್ಸಲ್ಲಿ ಸ್ಥಿತ ಆಗ್ತಾರೆ. ಅದು ಶಾಂತಿಯ ಸ್ಥಿತಿ, ಶಾಂತಿಯ ಸ್ಥಾಪನೆ. ಅಂಥ ಆತ್ಮಗಳು ಇರುವಂಥ ಸಮಯಕ್ಕೇ ವಿಶ್ವದಲ್ಲಿ ಶಾಂತಿ ಅಂತ ಹೇಳಲಾಗ್ತದೆ. ಯಾವಾಗ ಯಾವಾಗ ಅಂಥ ಒಂದು ಶಾಂತಿಯ ಸ್ಥಾಪನೆ ಆಗ್ತದಂದರೆ ಅದಕ್ಕೆ ಮಹಾಭಾರತ ಯುದ್ಧ ಆಗಬೇಕು ಅಂತಾರೆ ಬಾಬಾ. ಮಹಾಭಾರತ ಯುದ್ಧ ಅಂದರೆ ಯುದ್ಧ ಸ್ಥೂಲ ರೂಪದ ಕೌರವ ಪಾಂಡವರು ಮನುಷ್ಯರು ಅನ್ನುವಂಥ ಯುದ್ಧ ಅಂತೂ ಇಲ್ವೇ ಇಲ್ಲ ಬಾಬಾ ಹೇಳಿದ್ದಾರೆ. ಯುದ್ಧ ಬಹಳ ಸೂಕ್ಷ್ಮ ಇದೆ. ಸೂಕ್ಷ್ಮವಾಗಿರುವಂಥದ್ದೇನು? ಅಕ್ಷೋಹಿಣಿ ಸೇನೆಯ ರೂಪದಲ್ಲಿ ಏನು ವ್ಯರ್ಥ ವಿಚಾರಗಳಿದಾವ, ಅನೇಕ ವಿಚಾರ ಇಚ್ಛೆಗಳಿದಾವ, ಇವುಗಳ ಅಂತ್ಯ ಎಲ್ಲಿವರೆಗೆ ಆಗೋದಿಲ್ಲ, ಇವೆಲ್ಲವೂ ಮರ್ಜ್ ಎಲ್ಲಿವರೆಗೆ ಆಗೋದಿಲ್ಲ. ಮತ್ತು ಸತ್ಯ ಸತೋಗುಣಿ ಸ್ವಭಾವ, ಸತೋಗುಣಿ ಅನುಭವ ಆತ್ಮ ಎಲ್ಲಿವರೆಗೆ ಮಾಡುವುದಿಲ್ಲ ಅಲ್ಲಿವರೆಗೆ ಸತ್ಯುಗದ ಸ್ಥಾಪನೆಯೂ ಕೂಡ ಆಗೋದಿಲ್ಲ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಒಳಗಿನ ಮನಸ್ಸಿನ ಒಳಗಿರುವ ಕಲಿಯುಗದ ವಿನಾಶ ಆಗಬೇಕು. ಮನಸ್ಸೊಳಗೆ ತುಂಬಿರುವಂತಹ ಕೌರವರ ಒಂದು ಯಾದವರ ಅಂತ್ಯ ಆಯಿತು ಅಂತಂದ್ರೆ ಆಗ ಮಹಾಭಾರತ ಯುದ್ಧ ಸಮಾಪ್ತ. ಅದರ ನಂತರ ಸಂಪೂರ್ಣ ಶಾಂತಿಯ ಸ್ಥಾಪನೆ ವಿಶ್ವದಲ್ಲಿ ಆಗ್ತದೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಭಾಳಷ್ಟು ತಯಾರಿ ಮಾಡ್ಕೊಳ್ಬೇಕು. ಎದ್ರ ತಯಾರಿ? ತಮ್ಮ ಕರ್ಮಾತೀತ ಅವಸ್ಥೆಯನ್ನು ಪ್ರಾಪ್ತ ಮಾಡಿಕೊಳ್ಳುವಂತಹ ಪರಿಶ್ರಮ ತಯಾರಿ ಮಾಡ್ಕೋಬೇಕಾಗಿದೆ. ಸೃಷ್ಟಿಗೆ ಆದಿ ಮಧ್ಯ ಅಂತ್ ಕಾ ಜ್ಞಾನ್ ಸಿಮ್ರನ್ ಕರ್ ಬಾಬಾ ಕಿ ಯಾದ್ ಸೆ ಸಂಪೂರ್ಣ ಪಾವನ್ ಬನ್ನಾ ಹೇ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಸ್ಮರಣೆ ಮಾಡಿ ಸಂಪೂರ್ಣ ಪಾವನರು ಆಗಬೇಕಾಗಿದೆ. ಈ ಸೃಷ್ಟಿಯ ಪರಿವರ್ತನೆಯು ಆಗಲೇ ಆಗೋದು ಅಂತಾರೆ ಬಾಬಾ. ಯಾವಾಗ ನಾವು ಈ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಸ್ಮರಣೆ ಮಾಡ್ತೀವಿ, ಅರ್ಥಾತ್ ಅಲ್ಲಿ ನಾನು ಆತ್ಮ ಅನುಭವ ಮಾಡಿದ, ಆ್ಯಕ್ಟಿಂಗ್ ಮಾಡಿದ ಪಾತ್ರವನ್ನು ಸ್ಮರಣೆ ಮಾಡ್ಕೊಳ್ತೀನಿ. ಆ ಒಂದು ಆತ್ಮಿಕ ಹೈಯೆಸ್ಟ್ ಸ್ಟೇಜ್ ಮತ್ತು ಸಾಕಾರದಲ್ಲಿ ಕೂಡ ದೇವತಾ ಸಂಪೂರ್ಣ ಜೀವನ, ಪವಿತ್ರ ಜೀವನದ ಸ್ಮರಣೆ ಮಾಡ್ಕೊಳ್ತೀನಿ. ಇದರಿಂದ ಬಾಬಾ ಹೇಳ್ತಾರೆ, ಬಾಬಾ ನೆನಪನ್ನು ಮಾಡ್ತೀನಿ. ಆಗ ಸಂಪೂರ್ಣ ಪಾವನರು ಆಗ್ತೀರಂತಾರೆ ಬಾಬಾ. ಅಂದರೆ ಸಂಪೂರ್ಣ ಯಾರಿದ್ದೀನನ್ನುವಂಥ ಸತ್ಯದ ಅನುಭವದಲ್ಲಿ ಸ್ಥಿತ ಆಗ್ತೀರಿ. ಆಗ ಈ ಸೃಷ್ಟಿ ಪರಿವರ್ತನೆ ಆಗಲಿಕ್ಕೆ ಸಾಧ್ಯ ಇದೆ. ಗೀತ್ ಆಜ್ ಅಂಧೇರೆ ಮೇ ಹೇ ಇನ್ಸಾನ್, ಇಂದು ಮಾನವರೆಲ್ಲರೂ ಅಜ್ಞಾನ ಅಂಧಕಾರದಲ್ಲಿ ಇದ್ದಾರೆ. ಓಂ ಶಾಂತಿ. ಯಹ ಗೀತೆ ಹೇ ಭಕ್ತಿ ಮಾರ್ಗ ಕಾ ಗಾಯ ಹುವಾ. ಈ ಗೀತೆ ಇದೆ ಭಕ್ತಿ ಮಾರ್ಗದಲ್ಲಿ ಗಾಯನ ಮಾಡಿರುವಂಥದ್ದು. ಕಹತೆ ಹೇ ಹಮ್ ಅಂಧೇರೆ ಮೇ ಹೇ ಅಬ್ ಜ್ಞಾನ ಕಾ ತೀಸರಾ ನೇತ್ರ ದೋ. ಹೇಳಾಗ್ತದೆ ಭಗವಂತನಿಗೆ ಕೇಳ್ತಾರೆ, ಹೇ ಭಗವಂತ, ನಾವು ಅಂಧಕಾರದಲ್ಲಿದ್ದೀವಿ, ಕತ್ಲಲ್ಲಿದ್ದೀವಿ, ನಮಗೆ ಜ್ಞಾನದ ಮೂರನೇ ನೇತ್ರ ಕೊಡುವಂತ ಗಾಯನ ಮಾಡಿದರು ಭಕ್ತರು. ಜ್ಞಾನ ಮಾಂಗತೆ ಹೇ ಜ್ಞಾನ್ ಸಾಗರ್ ಸೆ, ಬಾಕಿ ಹೇ ಅಜ್ಞಾನ್. ಜ್ಞಾನ ಸಾಗರಿನಿಂದ ಜ್ಞಾನವನ್ನು ಕೇಳ್ತಾರೆ, ಯಾಕಂದರೆ ಎಲ್ಲ ಕಡೆಯಲ್ಲಿರುವುದು ಅಜ್ಞಾನನೇ ಆಗಿದೆ. ತೋ ಬಾಬಾ ಕಹಾ ಜಾತಾ ಹೇ ನಾ ಕಲಿಯುಗ್ ಮೇ ಸಬ್ ಅಜ್ಞಾನ್ ಕಿ ಅಸುರಿ ನೀಂದ್ ಮೇ ಸೋಯೆ ಹುಯೆ ಕುಂಭಕರ್ಣ ಹೇ. ಎಸ್ ಸುಂದರ ಮಾತು. ಈ ಕಲಿಯುಗದಲ್ಲಿ ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ದೇಹಭಾನದಲ್ಲಿದ್ದಾರೆ, ನಾ ಆತ್ಮ ಅನ್ನುವ ಸತ್ಯದಿಂದ ದೂರಿದ್ದಾರೆ. ಅದಕ್ಕಾಗಿ ಎಲ್ಲರೂ ಅಜ್ಞಾನದ ಅಸುರಿ ನಿದ್ರೆಯಲ್ಲಿ ಮಲ್ಕೊಂಡ್ಬಿಟ್ಟಿದ್ದಾರೆ, ಕುಂಭಕರ್ಣನ ಹಾಗೆ ಅಂತಾರೆ ಬಾಬಾ. ಕುಂಭಕರ್ಣ ಆಗಿಬಿಟ್ಟಿದ್ದಾರೆ. ಬಾಬಾ ಕೇತೆ ಹೇ ಜ್ಞಾನ್ ತೋ ಬಹುತ್ ಹಿ ಸಿಂಪಲ್ ಹೇ. ಬಾಬಾ ಹೇಳುವ ಜ್ಞಾನ ಬಹಳ ಸರಳಿದೆ ಅಂತಾರೆ ಬಾಬಾ. ಆದರೆ ಅದರ ಸ್ವರೂಪರಾಗಲಿಕ್ಕೆ ಪರಿಶ್ರಮವನ್ನು ಪಡಬೇಕಾಗ್ತದ. ಧಾರಣೆಗಾಗಿ ಮುಖ್ಯ ಸಾರ್. ज्ञान की धारणा करने के लिए पवित्र बन बुद्धि रूपी बर्तन को स्वच्छ बनाना है. ಜ್ಞಾನದ ಧಾರಣೆ ಆಗೋ ಸಲುವಾಗಿ ಬಾಬಾ ಹೇಳ್ತಾರೆ, ಎಲ್ಲಿವರೆಗೆ ದೇಹಭಾನದಿಂದ ಪರೆ ಆಗೋದಿಲ್ಲ, ಆತ್ಮಸ್ಥಿತಿಯಲ್ಲಿ ಸ್ಥಿತ ಆಗೋದಿಲ್ಲ, ಅಲ್ಲಿವರೆಗೆ ಬಾಬನ ಆಸ್ತಿ ಪ್ರಾಪ್ತಿ ಆಗೋದಿಲ್ಲ. ಅಂದರೆ ಜ್ಞಾನದ ಧಾರಣೆ ಆಗೋದು ಅಂದರೆ ಬಾಬನ ಆಸ್ತಿ ಪ್ರಾಪ್ತಿ ಮಾಡ್ಕೊಳ್ಳೋದು. ಜ್ಞಾನದ ಧಾರಣೆ ಆಗಬೇಕು ಅಂದರೆ ಪವಿತ್ರರಾಗಿ ಬುದ್ಧಿರೂಪಿ ಪಾತ್ರೆಯನ್ನು ಸ್ವಚ್ಛ ಮಾಡ್ಕೊಳ್ಬೇಕಂತಾರೆ ಬಾಬಾ. ಪವಿತ್ರರಾದ ಮೇಲೆ ಬುದ್ಧಿರೂಪಿ ಪಾತ್ರೆ ಸ್ವಚ್ಛ ಆಗೋದು ಅಂದರೆ ಈ ಮೈಂಡ್ ಇಲ್ಲಿವರೆಗೂ ತನಗೆ ಇನ್ನೂವರೆಗೂ ದೇಹ, ವ್ಯಕ್ತಿ, ತಂದೆ ತಾಯಿ, ನಾನು ಅಂದ್ರೆ ಸಂಬಂಧಿ, ನಾನು ಅಂದರೆ ಯಜಮಾನ ಅಂತ ಏನು ತಿಳ್ಕೊಂಡಿದೆ, ಇದೇ ಅಪವಿತ್ರತೆ. ನಾನು ಇರುವ ಸತ್ಯವನ್ನು ಮರೆತು ನಾನು ಇಲ್ಲದೇ ಇರುವಂಥ ಅಸತ್ಯವನ್ನು, ವಿನಾಶ ಆಗುವ ದೇಹವನ್ನು ನಾನು ಅಂತ ತಿಳ್ಕೊಳ್ಳೋದು ಅಂತಂದರೆ ಇದು ಎಂತಹ ಅಪವಿತ್ರತೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ನೀವು ಪವಿತ್ರರಾಗ್ರಿ, ಅರ್ಥಾತ್ ಆತ್ಮ ಅನ್ನುವ ಸತ್ಯದಲ್ಲಿ ಸ್ಥಿತ ಆಗ್ರಿ. ಪವಿತ್ರರಾಗಿ ಬುದ್ಧಿರೂಪಿ ಪಾತ್ರೆಯನ್ನು ಸ್ವಚ್ಛ ಮಾಡ್ಕೊಳ್ಬೇಕಾಗಿದೆ. ಸಿರಫ್ ಕುಕ್ಕಡ ಜ್ಞಾನಿ ನಹಿ ಬನ್ನ ಹೇ. ಅಂಡರ್ಲೈನ್ ಬಾಬಾ ಹೇಳ್ತಾರ, ಕೇವಲ ಇನ್ನೊಬ್ಬರಿಗೆ ಹೇಳುವ ಪಂಡಿತರ ಹಾಗೆ, ಅಂದರೆ ಹೇಳೋದು ಹೇಳೋದು, ಆದರೆ ತಾನು ಮಾತ್ರ ಹೇಳಿದ್ರ ಮೇಲೆ ವಿಶ್ವಾಸ ಇರುವುದಿಲ್ಲ, ತಾನು ಮಾಡುವುದಿಲ್ಲ. ಅದಕ್ಕೆ ಬರೀ ಮತ್ತೊಬ್ಬರಿಗೆ ಹೇಳುವ ಪಂಡಿತ ಆಗಬೇಡ, ಪ್ರಾಕ್ಟಿಕಲ್ಲೊಳಗೆ ಅದು ನಿನ್ನೊಳಗೆ ಧಾರಣೆ ಆಗಿರಲಿ ಅಂತಾರೆ ಬಾಬಾ. ಸೆಕೆಂಡ್ ಪಾಯಿಂಟ್, डायरेक्ट बाबा के आगे अपना सब कुछ अर्पण कर श्रीमत पर चलकर 21 जन्मों के लिए राजाई पद लेना है. ಡೈರೆಕ್ಟ್ ಬಾಬಾರ ಎದುರಿನಲ್ಲಿ ತಮ್ಮದೆಲ್ಲವನ್ನ ಅರ್ಪಣೆ ಮಾಡಿ ಶ್ರೀಮತದಂತೆ ನಡೆದು 21 ಜನ್ಮಗಳಿಗಾಗಿ ರಾಜ್ಯಭಾಗ್ಯವನ್ನು ಪಡೆಯಬೇಕಾಗಿದೆ. ಡೈರೆಕ್ಟ್ ಬಾಬಾಕ್ಕೆ ಆಗೆ ಅಪ್ನಾ ಸಬ್ ಕುಚ್ ಅರ್ಪಣ್ ಕರ್ನಾ ಅರ್ಥಾತ್ ಈಗ ಪರಮಾತ್ಮ ತಂದೆ ಡೈರೆಕ್ಟಾಗಿ ಬಂದಿದ್ದಾರೆ. ಪರಮಾತ್ಮ ತಂದೆ ಸನ್ಮುಖದಲ್ಲಿ ತಮ್ಮದೆಲ್ಲವನ್ನು ಅರ್ಪಣೆ ಮಾಡಿರಿ. ತಮ್ಮದಂದ್ರೆ ಏನಿದೆ? ತಮ್ಮದು ಅಂದ್ರೆ ಫಸ್ಟ್ ಸಿಕ್ಕಿದ್ದು ದೇಹ, ದೇಹದ ನಂತರ ಹೆಸರು, ಮಾನ್, ಶಾನ್, ಮತ್ತು ವಸ್ತುಗಳು, ಸಂಬಂಧಗಳು, ಸ್ಮೃತಿಗಳು, ಅನೇಕ ಅನುಭವಗಳು. ಬಾಬಾ ಅಂತಾರೆ ಇವೆಲ್ಲವನ್ನ ಬಾಬನ ಎದುರುಗಡೆ ಇಟ್ಬಿಡ್ರಿ. ಇದನ್ನು ಮೊದಲು ಬಾಬಾಗೆ ಅರ್ಪಣೆ ಮಾಡಿರಿ. ಅರ್ಪಣೆ ಮಾಡಿದಾಗ್ಲೇ, ಬಾಬಾ ಹೇಳಿದಂತೆ ನಡೆದಾಗ್ಲೇ ನೀವು 21 ಜನ್ಮಗಳಿಗೆ ನೀವು ರಾಜರಾಗ್ತೀರಿ. ಅರ್ಥಾತ್ ಆತ್ಮ ರಾಜನ ಸ್ಥಿತಿಯಲ್ಲಿ ಇರ್ತದ, ಅಂದರೆ ಆತ್ಮಿಕ ಸ್ಥಿತಿಯಲ್ಲಿ ಇರ್ತೀರಿ. ಯಾವುದೇ ರೀತಿಯ ದೇಹಬಾನ ಬಂದು ನಿಮಗೆ ಯಾವುದೇ ರೀತಿಯ ತೊಂದರೆನೂ ಮಾಡೋದಿಲ್ಲ, ರಾಜ ಆಗ್ತೀರಿ ಅಂತಾರೆ ಬಾಬಾ. ವರದಾನ್, ಹರ್ ಶಕ್ತಿ ಕೋ ಕಾರ್ಯ ಮೇ ಲಗಾಕರ್ ವೃದ್ಧಿ ಕರ್ನೆ ವಾಲೆ ಶ್ರೇಷ್ಠ ಧನ್ವಾನ್ ವ ಸಮಜ್ದಾರ್ ಭವ. ಪ್ರತಿಯೊಂದು ಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸಿಕೊಂಡು, ಪ್ರತಿಯೊಂದು ತಮ್ಮ ಶಕ್ತಿಗಳನ್ನು ಕಾರ್ಯದಲ್ಲಿ ತೊಡಗಿಸಿಕೊಂಡು ವೃದ್ಧಿ ಮಾಡಿಕೊಳ್ಳುವಂತಹ ಶ್ರೇಷ್ಠ ಧನ್ವಾನ್ ಅಥವಾ ತಿಳುವಳಿಕೆಯುಳ್ಳ ಆತ್ಮರಾಗ್ರಿ. ಸಮಜ್ದಾರ್ ಬಚ್ಚೆ ಹರ್ ಶಕ್ತಿ ಕೋ ಕಾರ್ಯ ಮೇ ಲಗಾನೆ ಕಿ ವಿಧಿ ಜಾನ್ತೆ ಹೇ. ನಿಜವಾಗಿಯೂ ತಿಳುವಳಿಕೆ ಉಳ್ಳ ಮಕ್ಕಳು, ತಿಳುವಳಿಕೆ ಉಳ್ಳವರು ಅಂತಂದರೆ ಸತ್ಯ ಆತ್ಮಸ್ಥಿತಿಯನ್ನು ಅರಿತವರು ಮತ್ತು ಡ್ರಾಮಾದೊಳಗೆ ಮಾಯಾದ ಏನು ಕಾರ್ಯ ಇದೆ, ಮಾಯಾ ಅಂದ್ರೆ ಏನಂತ ಅರಿತವರು, ಅವರಿಗೆ ತಿಳುವಳಿಕೆ ಉಳ್ಳವರು ಅಂತಾರೆ ಬಾಬಾ. ಸೊ ತಿಳುವಳಿಕೆ ಉಳ್ಳಂತಹ ಮಕ್ಕಳು ಪ್ರತಿಯೊಂದು ಶಕ್ತಿಯನ್ನು ತಮ್ಮ ಕಾರ್ಯದಲ್ಲಿ ಹೆಂಗೆ ತೊಡಗಿಸ್ಕೋಬೇಕನ್ನುವಂಥ ವಿಧಿ ತಿಳ್ಕೊಂಡಿರ್ತಾರೆ. जो जितना शक्तियों को कार्य में लगाते हैं उतना उनकी वह शक्तियाँ वृद्धि को प्राप्त होती है. ಯಾವ ಮಕ್ಕಳು ತನ್ನ ಮೈಂಡ್ ಒಳಗಿರುವಂತಹ ಬಾಬಾನಿಂದ ಪ್ರಾಪ್ತ ಆಗಿರುವಂಥ ಸರ್ವಶಕ್ತಿಗಳನ್ನು ಕಾರ್ಯದಲ್ಲಿ ಎಷ್ಟು ತೊಡಗಿಸ್ತಾರೆ ಅಷ್ಟು ಆ ಶಕ್ತಿಗಳು ವೃದ್ಧಿಯನ್ನು ಪ್ರಾಪ್ತ ಮಾಡ್ಕೊಳ್ತವೆ ಅಂತಾರೆ ಬಾಬಾ. तो ऐसा ईश्वरीय बजट बनाओ जो विश्व की हर आत्मा आप द्वारा कुछ न कुछ प्राप्ति करके आपके ಗುಣಗಾನ್ ಕರೆ. ಈ ರೀತಿ ಈಶ್ವರೀಯ ಒಂದು ಬಜೆಟ್ ಮಾಡ್ರಿ, ಅದರಲ್ಲಿ ವಿಶ್ವದ ಪ್ರತಿಯೊಬ್ಬ ಆತ್ಮರು ತಮ್ಮ ಮೂಲಕ ಏನಾದರೂ ಪ್ರಾಪ್ತ ಮಾಡ್ಕೊಳ್ಬೇಕು, ತಮ್ಮ ಗುಣಗಾಯನ ಮಾಡಬೇಕು, ಅಂಥದ್ದೇನಾದರೂ ಒಂದು ಈಶ್ವರೀಯ ಸಂಗ್ರಹ ಮಾಡ್ರಿ ಅಂತಾರೆ ಬಾಬಾ. ಬಜೆಟ್ನೂ ಮಾಡ್ರಿ, ಅರ್ಥಾತ್ ಜಮಾ ಮಾಡಿಕೊಡ್ರಿ, ಅದನ್ನು ನಂತರ ಈ ವಿಶ್ವದ ಕಾರ್ಯಕ್ಕಾಗಿ ತೊಡಗಿಸ್ರಿ.
ಸಭಿ ಕೋ ಕುಚ್ ನ ಕುಚ್ ದೇನಾ ಹಿ ಹೈ. ಎಲ್ಲರಿಗೂ ಒಂದಿಲ್ಲ ಒಂದು ಏನಾದರೂ ಕೊಡಬೇಕು. ಒಂದಿಲ್ಲ ಒಂದು ಏನು ಕೊಡಬೇಕಾಗಿದೆ? ಆತ್ಮ ಮಿಸ್ಸಿಂಗ್ ಮಾಡ್ಕೊಂಡಿರುವಂಥದ್ದೇನು ಇದೆ, ಏನೋ ಒಂದಿದೆ, ಅದರ ಹುಡುಕಾಟದಲ್ಲಿ ಮನುಷ್ಯ ಆತ್ಮನ ಮೈಂಡ್ ತಿಳ್ಕೊಂಡಿದೆ. ಬಹುಶಃ ಪ್ರಮೋಷನ್ ಆದ್ರ, ನೌಕರಿ ಆದ್ರ, ಮಗಳಿಗೆ ಹೀಗಾದ್ರ, ಮಗನಿಗೆ ಹೀಗಾದರೆ, ಈ ಸಾಮಾನು ಬಂದ್ರೆ, ಗಾಡಿ ಖರೀದಿ ಮಾಡಿದರೆ ನನ್ನ ಫುಲ್ಫಿಲ್ಮೆಂಟ್ ಆಗ್ತದ, ನಾನು ಎಕ್ದಮ್ ಸಂತುಷ್ಟ ಆಗಿಬಿಡ್ತೀನಿ, ಮುಗೀತೆಲ್ಲ ಇಚ್ಛೆ ಮುಗೀತು ಅಂತ. ಆದರೂ ಹೇಗೆ ಹೇಗೆ ಸಾಮಾನುಗಳ ಪ್ರಾಪ್ತಿಯಾಗ್ತವ, ಅವರ ಒಂದು ನಿರಾಶಾ ಭಾವ ಅಥವಾ ಏನೋ ಪಡಿಬೇಕು, ಏನೋ ಮಿಸ್ಸಿಂಗ್ ಆಗಿದೆ ಅನ್ನೋದಿದೆಯಲ್ಲ, ಅದು ಇನ್ನೂ ಹೆಚ್ಚಾಗ್ತಾನೆ ಹೋಗ್ತದೆ. ಅದಕ್ಕಾಗಿ ಮನುಷ್ಯಾತ್ಮರಿಗೆ ಗೊತ್ತಿಲ್ಲ ನನಗೇನು ಬೇಕಾಗಿದೆ ಅಂತ. ಅವರು ಏನೇನೋ ಹುಡುಕ್ತಾ ಇದ್ದಾರ, ಏನೇನೋ ಪಡ್ಕೋತಾ ಇದ್ದಾರ, ಆದ್ರೂ ಕೂಡ ನಿರಾಶ್, ಅಸಂತುಷ್ಟ, ಅಶಾಂತಿದ್ದಾರೆ. ಯಾಕೆ? ಏನು ಮಿಸ್ ಆಗಿದೆ ಅದು ಅವ್ರಿಗೆ ಸಿಗ್ತಾ ಇಲ್ಲ. ಅದು ಯಾರು ಕೊಡ್ತಾರೆ? ಕೇವಲ ಬಾಬಾ. ಯಾರಿಗೆ ಕೊಟ್ಟಿದ್ದಾರೆ? ನಮಗೆ ಕೊಟ್ಟಿದ್ದಾರೆ. ಏನನ್ನ? ನಾವು ಯಾರು ಇದ್ದೀವಿ ಅನ್ನುವ ಸತ್ಯದ ನಾಲೆಜ್ ಕೊಟ್ಟಿದ್ದಾರಲ್ಲ, ನಾ ಅವಿನಾಶಿ ಆತ್ಮ ಆಗಿರುವಂಥದ್ದು ಏನು ಬೆಳಕು ಕೊಟ್ಟಿದ್ದಾರೆ ಬಾಬಾ, ಇದು ಬಹಳ ದೊಡ್ಡ ಪ್ರಾಪ್ತಿ ಈಶ್ವರನಿಂದ ಆಗಿರುವಂಥದ್ದು. ಅಂದಮೇಲೆ ಬಾಬಾ ಹೇಳ್ತಾರ, ಇದನ್ನು ನೀವು ಬೇರೆಯವರಿಗೆ ಕೊಡ್ರಿ. ಅವಿನಾಶಿ ಆತ್ಮ ಆಗಿರುವ ಸತ್ಯವನ್ನು ಪ್ರತಿಯೊಬ್ಬ ಆತ್ಮರಿಗೆ ತಿಳಿಸ್ರಿ, ಈಶ್ವರ ತಂದೆ ಜೊತೆಗೆ ಜೋಡಿಸ್ರಿ. ಒಂದಿಲ್ಲ ಒಂದು ಏನಾದರೂ ನೀವು ಕೊಡ್ಬೇಕಂತಾರೆ ಬಾಬಾ. ಏನು ಕೊಡಬೇಕು? ಸತೋ ಗುಣಗಳ ಅವಶ್ಯಕತೆ ಇದಾವ. ಶಾಂತಿ, ಪ್ರೀತಿ, ಆನಂದ, ಖುಷಿ, ಶಕ್ತಿ, ನಾಲೆಜ್, ಇವುಗಳ ಅವಶ್ಯಕತೆ ಇದೆ ಆತ್ಮಗಳಿಗೆ. ಇವುಗಳಿಂದಲೇ ಆತ್ಮ, ಈ ನಾಲೆಜಿಂದಲೇ ಆತ್ಮ ಭರ್ಪೂರ್ ಸಂತುಷ್ಟ ಆಗಲಿಕ್ಕೆ ಸಾಧ್ಯ. ಅದಕ್ಕೆ ನೀವು ಏನಾದರೂ ಒಂದು ಕೊಡಬೇಕು ಅಂದರೆ ನಿಮ್ಮ ಆತ್ಮಿಕ ಸ್ಥಿತಿಯಲ್ಲಿದ್ದುಕೊಂಡು ಎದುರುಗಡೆಯಲ್ಲಿರುವಂಥ ಆತ್ಮನ ಒಂದು ಕ್ಯಾರೆಕ್ಟರ್ ಒಳಗೆ ನಾವು ನೋಡ್ತಾ ಇದ್ರೂ ಕೂಡ, ಮಾತಾಡ್ತಾ ಇದ್ರೂ ಕೂಡ, ಅವರೊಳಗಿನ ಆತ್ಮದ ಸತ್ಯ ಸ್ವರೂಪ ನೋಡಿದಾಗ ಅವ್ರಿಗೇನು ಬೇಕಾಗಿದೆ? ಶಾಂತಿ, ಪ್ರೀತಿ, ಖುಷಿ, ಶಕ್ತಿ, ಆನಂದ, ಇವುಗಳ ಅನುಭೂತಿ ಆಗಕ್ಕೆ ಶುರುವಾಗ್ತದೆ. ಇದಕ್ಕೆ ಹೇಳ್ತಾರೆ ಬಾಬಾ, ಏನಾದರೂ ಒಂದು ಕೊಡ್ತಾ ಇರಬೇಕು. ಚಾಹೆ ಮುಕ್ತಿದೋ, ಚಾಹೆ ಜೀವನ್ ಮುಕ್ತಿದೋ. ಬಾಬಾ ಅಂತಾರೆ, ಸರ್ವ ಬಂಧನಗಳಿಂದ ಆತ್ಮಿಕ ಸ್ಥಿತಿಯಲ್ಲಿರೋದು ಮುಕ್ತಿ. ಜೀವನ್ ಮುಕ್ತಿ ಅಂದರೆ ದೇಹದಲ್ಲಿ ಇದ್ದುಕೊಂಡು, ಅಂದರೆ ಪರಂಧಾಮದಿಂದ ಯಾವಾಗ ನಾವು ಸತ್ಯುಗಕ್ಕೆ ಬರ್ತೀವಿ, ದೇಹದಲ್ಲಿ ಪಾತ್ರ ಮಾಡಿದ್ರೂ ಕೂಡ ಸ್ಥಿತಿ ಪರಂಧಾಮದಲ್ಲಿ ಇದ್ದಷ್ಟೇ ಪರಮ ಅವಸ್ಥೆಯ ಅನುಭೂತಿ ಆಗ್ತದೆ. ಅದಕ್ಕೆ ಇದಕ್ಕೆ ಜೀವನ್ ಮುಕ್ತಿ ಅಂತಾರೆ ಬಾಬಾ. ಅದನ್ನು ಇದೇ ಸಂಗಮಯುಗದಲ್ಲಿ ನಾವು ಅನುಭವ ಮಾಡಿ ಬೇರೆಯವರಿಗೂ ಕೊಡಬೇಕಾಗಿದೆ. ಈಶ್ವರಿಯ ಬಜೆಟ್ ಬನಾಕರ್ ಸರ್ವಶಕ್ತಿಯೋಂ ಕಿ ಬಚತ್ ಕರ್ जमा करो और जमा हुई शक्ति द्वारा सर्व आत्माओं को भिखारीपन से, दुख, अशांति से मुक्त करो. ಈಶ್ವರಿಯ ಬಜೆಟ್ ಮಾಡ್ರಿ, ಮಾಡಿ ಸರ್ವಶಕ್ತಿಗಳ ಉಳಿತಾಯದ ಜಮಾ ಖಾತೆಯನ್ನು ಹೆಚ್ಚಿಸ್ಕೊಡ್ರಿ. ಜಮಾ ಆಗಿರುವಂಥ ಶಕ್ತಿಗಳ ಮೂಲಕ ಸರ್ವ ಆತ್ಮರಿಗೆ ಅವರ ಅಲೆದಾಡುವಿಕೆ, ಅವರ ಭಿಕ್ಷಾಟನೆ, ಅವರ ಬೇಡಿಕೊಳ್ಳೋದ್ರಿಂದ, ಅವರ ದುಃಖ ಶಾಂತಿಯಿಂದ ಅವರನ್ನು ಮುಕ್ತ ಮಾಡ್ರಿ ಅಂತಾರೆ ಬಾಬಾ.
ಸ್ಲೋಗನ್: शुद्ध संकल्पों को अपने जीवन का अनमोल खजाना बना लो तो माला माल बन जाएंगे. ಶುದ್ಧ ಸಂಕಲ್ಪಗಳನ್ನು ತಮ್ಮ ಜೀವನದ ಅಮೂಲ್ಯ ಖಜಾನೆಗಳನ್ನಾಗಿ ಮಾಡಿಕೊಡ್ರಿ, ಆಗ ನೀವು ಮಾಲಾಮಾಲ್ ಭರ್ಪೂರ್ ಸಂಪನ್ನರಾಗಲಿಕ್ಕೆ ಸಾಧ್ಯದೆ. ಶುದ್ಧ ಸಂಕಲ್ಪ ಅಂದರೆ ಮಾಯಾ ಮೈಂಡಿಂದ ಕ್ರಿಯೇಟ್ ಆಗಿರುವಂಥದ್ದಲ್ಲ, ಆತ್ಮನ ಒರಿಜಿನಲ್ ಮೈಂಡಿಂದ ಕ್ರಿಯೇಟ್ ಆದಂಥ ಶುಭ ಭಾವನಾ ಏನಿದೆ ಅದೇ ಬಾಬಾ ಶುದ್ಧ ಸಂಕಲ್ಪ ಅಂತಾರೆ. ಇವೇ ನಿಮ್ಮ ಜೀವನದ ಅಮೂಲ್ಯ ಖಜಾನೆಯಾಗಿದೆ. ತಿಂಗಳ ಆಗಸ್ಟ್ ತಿಂಗಳ ವ್ಯಕ್ತಿ ಶಾರೆ 1ನೇ ತಾರೀಕಿಂದು. सहज योगी बनना है तो परमात्मा प्यार के ಅನುಭವಿ ಬನೋ. ಸಹಜ ಯೋಗಿ ಆಗಬೇಕು ಅಂದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗ್ರಿ. परमात्मा प्यार के अनुभवी बनो तो इसी अनुभव से सहज योगी बन उड़ते रहेंगे. ಪರಮಾತ್ಮನ ಪ್ರೀತಿಯ ಅನುಭವಿಗಳಾದಾಗ ಇದೇ ಒಂದು ಅನುಭವದಲ್ಲಿ ಸಹಜ ಯೋಗಿಯಾಗಿ ಹಾರುತ್ತೀರಿ. ಪರಮಾತ್ಮ ಪ್ಯಾರ್ ಉಡಾನೆ ಕಾ ಸಾಧನ್ ಹೇ. ನಮಗೆ ಹಾರುವುದು ಅಂದರೆ ದೇಹಬಾನದಿಂದ ಮುಕ್ತ ಆಗೋದು, ಡಿಟ್ಯಾಚ್ ಆಗೋದು. ದೇಹಬಾನದಿಂದ ಮುಕ್ತ ಆಗಿ ನಮ್ಮ ಮೂಲ ಸ್ಥಿತಿಗೆ ಹೋಗಬೇಕು ಅಂದರೆ ಒಂದು ಬಾಬಾ ಹೇಳ್ತಾರ, ಸಾಧನ ಏನು? ಪ್ರೀತಿ. ಭಗವಂತನ ಮೇಲಿನ ಪ್ರೀತಿಯೇ ನಮಗೆ ಈ ದೇಹಭಾನದಿಂದ ಹಾರಿಸ್ತದೆ. ಉಡನೆ ವಾಲೆ ಕಭಿ ಧರ್ನಿ ಕೆ ಆಕರ್ಷಣ ಮೇ ಆ ನಹಿ ಸಕ್ತೆ. ಹಾರುವಂಥ ಆತ್ಮ ಅಂದರೆ ಸೋಲ್ ಕಾನ್ಷಿಯಸ್ಸಲ್ಲಿರುವಂಥ ಆತ್ಮರು ಈ ಭೂಮಿ ಆಕರ್ಷಣೆ ಅಂದರೆ ಡ್ರಾಮಾದಲ್ಲಿ ಏನು ಮಾತಿದೆ, ದೃಶ್ಯ ಇದೆ, ಏನೆಲ್ಲ ಪಾತ್ರಗಳಿವೆ, ಸಂಬಂಧಗಳಿವೆ, ಇಲ್ಲಿ ಯಾವುದಕ್ಕೂ ಅವರು ಆಕರ್ಷಿತ ಆಗೋದಿಲ್ಲ. ಇದು ಯಾವುದು ಸತ್ಯ ಅಂತ ಅವರಿಗೆ ಅನುಭವ ಆಗೋದಿಲ್ಲ. ಮಾಯಾಕ कितना भी आकर्षित रूप हो लेकिन वह आकर्षण उड़ती कला वालों के पास पहुंच नहीं सकती. ಮಾಯೆಯ ಎಷ್ಟೇ ಒಂದು ಆಕರ್ಷಣ ರೂಪ ಇರಲಿ, ಆದರೆ ಅದು ಆಕರ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದು ತಮ್ಮ ಹತ್ತಿರ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತಾರೆ ಬಾಬಾ. ಯಾವಾಗ ಯಾವಾಗ ತಮ್ಮದು ಸತ್ಯ ಆತ್ಮೀಯ ಈಶ್ವರೀಯ ಪ್ರೇಮ್ ನಿಮ್ಮಲ್ಲಿತ್ತು ಅಂದರೆ ಬಾಬಾ ಅಂತಾರ, ಈ ಪ್ರೇಮವು ನಿಮ್ಮನ್ನು ದೇಹಭಾನದಿಂದ ಹಾರಿಸ್ಕೊಂಡು ಪರಮಾತ್ಮನ ಹೃದಯದವರೆಗೆ, ಅವರ ಮಡಿಲಿನವರೆಗೆ ಅಥವಾ ಅವರ ಗರ್ಭದಲ್ಲಿ ನಮ್ಮನ್ನು ಸುರಕ್ಷಿತವಾಗಿ ಕೂಡಿಸುವಂಥದ್ದಾಗಿದೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಸದಾ ನಿಮ್ಮೊಳಗ ಪರಮಾತ್ಮನ ಪ್ರೇಮ್ ಭರ್ಪೂರಾಗಿರಲಿ, ಆಗ ಸದಾ ನೀವು ಪರಮಾತ್ಮನಿಂದ ಸರ್ವ ಪ್ರಾಪ್ತಿಗಳ ಅನುಭೂತಿಯನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯದೆ. ಓಂ ಶಾಂತಿ.